ಕುರುಡು ನಾಯಿ, ಕುರುಡು ನಾಯಿ, ಕುರುಡು ನಾಯಿ, ಕುರುಡು ನಾಯಿ, ಕುರುಡು ನಾಯಿ ಸಂತೆಗೆ ಬಂತಂತೆ. ಕುರುಡು ನಾಯಿ, ಕುರುಡು ನಾಯಿ, ಕುರುಡು ನಾಯಿ, ಕುರುಡು ನಾಯಿ ಸಂತೆಗೆ ಬಂತಂತೆ. ಅದು ಯಾಕ ಬಂತೋ ಕುರುಡು ನಾಯಿ ಸಂತೆಗೆ ಬಂತಂತೆ. ಕುರುಡು ನಾಯಿ, ಕುರುಡು ನಾಯಿ, ಕುರುಡು ನಾಯಿ ಸಂತೆಗೆ ಬಂತಂತೆ. ಅದು ಯಾಕ ಬಂತೋ ಕುರುಡು ನಾಯಿ ಸಂತೆಗೆ ಬಂತಂತೆ. ಕಲ್ಲು ಸಕ್ಕರೆ ಹಿತವಿಲ್ಲವಂತೆ, ತುಂಡು ಎಲವೂ ಕಡದೀತಂತೆ. ಕಲ್ಲು ಸಕ್ಕರೆ ಹಿತವಿಲ್ಲವಂತೆ, ಕಂಡ ಎಲವೂ ಕಡದೀತಂತೆ. ಹೆಂಡಿರ ಮಕ್ಕಳ ನೆಚ್ಚೀತಂತೆ, ಹೆಂಡಿರ ಮಕ್ಕಳ ನೆಚ್ಚೀತಂತೆ, ಕೊಂಡು ಹೋಗುವಾಗ ಯಾರಿಲ್ಲವಂತೆ. ಕುರುಡು ನಾಯಿ, ಕುರುಡು ನಾಯಿ, ಕುರುಡು ನಾಯಿ ಸಂತೆಗೆ ಬಂತಂತೆ. ಅದು ಯಾಕ ಬಂತೋ ಕುರುಡು ನಾಯಿ ಸಂತೆಗೆ ಬಂತಂತೆ. ಬರದಿ ಅಂಗಡಿ ಹೊಕ್ಕೀತಂತೆ, ತಿರುಪೆದೊಣ್ಣೆಯಲ್ಲಿ ಇಕ್ಕಿದರಂತೆ. ಬರದಿ ಅಂಗಡಿ ಹೊಕ್ಕೀತಂತೆ, ತಿರುಪೊದೆಣ್ಣೆಯಲ್ಲಿ ಇಕ್ಕಿದರಂತೆ. ಮರತಾರಿನ್ನೂ ವ್ಯರ್ಥವಂತೆ, ನರಕದೊಳಗೆ ತಾ ಬಿದ್ದೀತಂತೆ. ಕುರುಡು ನಾಯಿ, ಕುರುಡು ನಾಯಿ, ಕುರುಡು ನಾಯಿ ಸಂತೆಗೆ ಬಂತಂತೆ. ಅದು ಯಾಕ ಬಂತೋ ಕುರುಡು ನಾಯಿ ಸಂತೆಗೆ ಬಂತಂತೆ. ನಾನಾ ಜನ್ಮವೆತ್ತೀತಂತೆ, ಮಾನವನಾಗಿ ಹುಟ್ಟಿತಂತೆ. ನಾನಾ ಜನ್ಮವೆತ್ತೀತಂತೆ, ಮಾನವನಾಗಿ ಹುಟ್ಟಿತಂತೆ. ಕಾನನ ಕಾನನ ತಿರುಗಿತಂತೆ, ತನ್ನ ತಾನೇ ಮರೆಯಿತಂತೆ. ಕುರುಡು ನಾಯಿ, ಕುರುಡು ನಾಯಿ, ಕುರುಡು ನಾಯಿ ಸಂತೆಗೆ ಬಂತಂತೆ. ಅದು ಯಾಕ ಬಂತೋ ಕುರುಡು ನಾಯಿ ಸಂತೆಗೆ ಬಂತಂತೆ. ಮಂಗನ ಕೈಯಾಗ ಮಾಣಿಕವಂತೆ, ಹಂಗು ಹಿಂಗು ಕಳದೀತಂತೆ. ಮಂಗನ ಕೈಯಾಗ ಮಾಣಿಕವಂತೆ, ಹಂಗು ಹಿಂಗು ಕಳದೀತಂತೆ. ರಂಗ ಪುರಂದರ ವಿಠಲನ ನೆನೆಯದೆ ಭಂಗಬಾಳ ಪಟ್ಟೀತಂತೆ. ಕುರುಡು ನಾಯಿ, ಕುರುಡು ನಾಯಿ, ಕುರುಡು ನಾಯಿ ಸಂತೆಗೆ ಬಂತಂತೆ. ಅದು ಯಾಕ ಬಂತೋ ಕುರುಡು ನಾಯಿ ಸಂತೆಗೆ ಬಂತಂತೆ. ಧನ್ಯವಾದಗಳು.